ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಂದಿನ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾವು ತ್ರಿಕೋನಾಸನ, ಪಾದಹಸ್ತಾಸನ ಮತ್ತು ಅರ್ಧ ಚಕ್ರಾಸನ, ಅರ್ಧ ಕಟಿ ಚಕ್ರಾಸನ ಇದನ್ನು ಮಾಡಿದ್ವಿ. ಈಗ ಅದರ ಮುಂದುವರೆದ ಭಾಗ ಪರಿವೃತ ತ್ರಿಕೋನಾಸನ ಅದನ್ನು ಕಲಿತು ಹಾಗೆ ಇನ್ನೊಂದಷ್ಟು ನಿಂತು ಮಾಡುವಂಥ ಆಸನಗಳನ್ನು ಈ ಒಂದು ಭಾಗದಲ್ಲಿ ಕಲಿಯೋಣ. ಮೊದಲನೇದಾಗಿ ತ್ರಿಕೋನಾಸನ, ಅದರ ಕಂಟಿನ್ಯೂಯೇಷನ್ ಪರಿವೃತ ತ್ರಿಕೋನಾಸನ. ಏನಿದು ಪರಿವೃತ ತ್ರಿಕೋನಾಸನ? ತ್ರಿಕೋನಾಸನ ನೋಡಿದ್ದೀರಾ, ಇದೇನಿದು ಇನ್ನೊಂದು ಪದ ಎಕ್ಸ್ಟ್ರಾ ಇದೆ ಅಂತ ನೀವು ಕೇಳಿದ್ರೆ ಅದೇ ಪರಿವೃತ. ಅಂದರೆ ನಮ್ಮ ದೇಹವನ್ನು ವೃತ ಟರ್ನ್ ಮಾಡುವಂಥದ್ದನ್ನು ನಾವು ಇಲ್ಲಿ ಪರಿವೃತ ತ್ರಿಕೋನಾಸನ ಅಂತ ನಾವು ಕರಿತೀವಿ. ಇದನ್ನು ಮಾಡುವಂಥ ವಿಧಾನ ಸೊ ನಿಮಗೆ ಗೊತ್ತಿದೆ ವೀಕ್ಷಕರೇ, ನಾವು ತ್ರಿಕೋನಾಸನ ಹೇಗೆ ಮಾಡೋದು ಅದೇ ರೀತಿ ಒಂದು ಸ್ವಲ್ಪ ಬದಲಾವಣೆ ಇರುತ್ತೆ ಅಷ್ಟೆ. ಹಾಗಾಗಿ ನಾವು ಇದನ್ನು ಬಲಗಡೆ ಮಾಡಿ ನಂತರ ಎಡಗಡೆ ಮಾಡ್ತೀವಿ. ಇದು ಸೆಲ್ಫ್ ಕಾಂಪ್ಲಿಮೆಂಟ್ರಿ ಆಸನ. ಸೊ ಶುರು ಮಾಡೋದಕ್ಕಿಂತ ಮುಂಚೆ ಸ್ಥಿತಿ ಬರಲೇಬೇಕು. ಆ ಸ್ಥಿತಿ ನಾವು ಎಲ್ಲಿರ್ತೀವಿ ಈಗ? ನಮ್ಮ ಎಡಗಡೆ ನಿಂತು ಮಾಡ್ತೀವಿ ಸ್ಥಿತಿ. ಓಕೆ, ಆರಾಮಾಗಿ ನಿಂತ್ಕೊಳ್ಳಿ. ಒಂದು ಕಡೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ. ಏಕಂ, ಬಲಗಾಲ್ ಮಾಡಬೇಕಾಗಿರೋದ್ರಿಂದ ಎಡಗಡೆ ನಿಂತಿದ್ದೀವಿ. ಈಗ ಎಡಗಾಲ್ ಜೊತೆ ಇರುವಂಥ ಬಲಗಾಲನ್ನು ಪಕ್ಕಕ್ಕೆ ಇಡ್ತೀವಿ. ಏಕಂ, ದ್ವೇ, ಎರಡೂ ಕೈಗಳನ್ನು ಭುಜದ ಮಟ್ಟಕ್ಕೆ ರೈಸ್ ಮಾಡಿ ಮೇಲೆ ಕೆತ್ತಿ ಆರಾಮಾಗಿ ರಿಲ್ಯಾಕ್ಸ್ ಆಗಿರಿ. ಏಕಂ ಮತ್ತು ದ್ವೇ. ತ್ರಿಕೋನಾಸನದಲ್ಲಿ ನಾವು ಏನು ಮಾಡಿದ್ವೋ ಅದೇ ಇಲ್ಲೂ ಸಹ ಮಾಡ್ತೀವಿ. ಏಕಂ ಮತ್ತು ದ್ವೇ. ಈಗ ತ್ರಿಣಿ, ದೇಹವನ್ನು ಮುಂದಕ್ಕೆ ಬೆಂಡ್ ಮಾಡಿ. ನಿಮ್ಮ ದೇಹ ಮತ್ತು ನೆಲ ಎರಡು ಒಂದೇ ಲೆವೆಲಲ್ಲಿ ಇರಬೇಕು. ಈಗಿರೋದಾಗಲಿ ಅಥವಾ ಪೂರ್ತಿ ಬೆಂಡ್ ಮಾಡೋದಾಗಲಿ ಮಾಡಬಾರ್ದು, ಫ್ಲ್ಯಾಟ್ ಆಗಿರಬೇಕು. ಚತ್ವಾರಿ, ನಿಮ್ಮ ಎಡಗೈಯನ್ನು ಬಲಗಾಲ ಪಕ್ಕ ಇಟ್ಟು ನಿಮ್ಮ ಕೈಯನ್ನು ಮೇಲೆ ರೈಸ್ ಮಾಡಿ ಮೇಲೆ ನೋಡಿ. ಈ ಆಸನದಲ್ಲಿ ಒಂದು ಹತ್ತು ಕೌಂಟ್ ಹಾಗೇ ಇರೋಣ. One two three four five six seven eight nine ten. ಕೈ ಮೇಲೆಲ್ಲ ನೀವು ಭಾರವನ್ನು ಬಿಡೋ ಹಾಗಿಲ್ಲ, ಕೈ ಫ್ರೀ ಆಗಿರಲಿ.
ಪಂಚ, ವಾಪಸ್ ನೆಲದ ಮಟ್ಟಕ್ಕೆ ಬನ್ನಿ. ಷಟ್, ದೇಹವನ್ನು ಮೇಲಕ್ಕೆ ರೈಸ್ ಮಾಡಿ. ಸಪ್ತ, ಕೈಗಳನ್ನು ನಿಧಾನಕ್ಕೆ ಕೆಳಗಡೆ ಬಿಡಿ. ಅಷ್ಟ, ಬಲಗಾಲನ್ನು ಎಡಗಾಲಿನ ಜೊತೆ ಸೇರಿಸ್ಕೊಳ್ಳುವ. ಸ್ಥಿತಿ ರಿಲ್ಯಾಕ್ಸ್. ರಿಲ್ಯಾಕ್ಸ್ ಅಂದಾಗ ಆರಾಮಾಗಿ ಕಾಲುಗಳನ್ನ ಫ್ರೀಯಾಗಿ ಬಿಡಿ, ಕೈಗಳನ್ನ ಫ್ರೀಯಾಗಿ ಬಿಡಿ, ಭುಜವನ್ನು ರಿಲ್ಯಾಕ್ಸ್ ಮಾಡಿ ಫ್ರೀಯಾಗಿ ಬಿಡಿ. ದೇಹ ನೇರವಾಗಿರಲಿ. ದೀರ್ಘವಾಗಿ ಉಸಿರೊಳಗಡೆ ತೊಳ್ತಾ ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. ನೆನಪು ಮಾಡ್ಕೊಳ್ಳಿ, ಆಸನದ ಹೆಸರು ಪರಿವೃತ ತ್ರಿಕೋನಾಸನ. ತ್ರಿಕೋನಾಸನ ಹೇಗೆ ಮಾಡ್ತೀವೋ ಅದೇ ರೀತಿ ಹೋಗಿ ನಂತರ ಬದಲಾಗುತ್ತೆ. ಯಾಕಂದರೆ ಈ ಆಸನ ಮತ್ತು ಆ ಆಸನ ಎರಡು ಬೇರೆ. ರಿಲ್ಯಾಕ್ಸ್ ಮಾಡ್ಕೊಳ್ತಾ ನೆನಪು ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಪರಿವೃತ ತ್ರಿಕೋನಾಸನ ಗೊತ್ತಾಯ್ತಲ್ವ ಹೇಗೆ ಮಾಡಬೇಕು ಅಂತ. ಸೊ ಇದು ಅಷ್ಟೇ, ಎರಡೂ ಕಡೆ ಮಾಡೋದ್ರಿಂದ ನಾವು ಮೊದಲನೇದಾಗಿ ಬಲಗಡೆ ಮಾಡಿದ್ವಿ, ಈಗ ಎಡಗಡೆ ಮಾಡೋಣ. ಎಡಗಡೆ ಮಾಡಬೇಕು ಅಂದರೆ ಮ್ಯಾಟ್ ಎಡಗಡೆಯಿಂದ ಬಲಗಡೆಗೆ ಬನ್ನಿ. ಸೊ ನೀವು ಯಾವುದೇ ಒಂದು ಆಸನ ಮಾಡಬೇಕಾದ್ರೂ ಆ ಮ್ಯಾಟ್ ಏನಿದೆ ಆ ಮ್ಯಾಟಲ್ಲೇ ನೀವು ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾಲು ಮ್ಯಾಟಿಂದ ಹೊರಗಡೆ ಇಟ್ಟು ಹೀಗೆ ಮಾಡುವಾಗಿಲ್ಲ, ಪೂರ್ತಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮಗೆ ಇನ್ನು ಸ್ವಲ್ಪ ಜಾಗ ಬೇಕು ಅಂತ ಅನಿಸಿದ್ರೆ ಮ್ಯಾಟ್ ಏನು ನಾನು ಹೀಗೆ ನೇರವಾಗಿದೆಯೋ ಆ ಮ್ಯಾಟನ್ನು ಹೀಗೆ ಹಾಕಿ ನಂತರ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸ್ಥಿತಿ ಪರಿವೃತ ತ್ರಿಕೋನಾಸನ, ಸೆಲ್ಫ್ ಕಾಂಪ್ಲಿಮೆಂಟ್ರಿ. ಬಲಗಡೆ ಮಾಡಿದ್ದನ್ನು ಮತ್ತೆ ಎಡಗಡೆ ಮಾಡ್ತೀವಿ. ಏಕಂ, ಈಗ ಎಡಗಾಲನ್ನು ಬಲಗಾಲಿಂದ ಬೇರ್ಪಡಿಸಬೇಕು. ಆರಾಮಾಗಿ ಇಡಿ. ದ್ವೇ, ನಿಧಾನವಾಗಿ ಕೈಗಳನ್ನು ಮೇಲಕ್ಕೆ ರೈಸ್ ಮಾಡಿ. ತ್ರಿಣಿ, ನಿಧಾನವಾಗಿ ದೇಹವನ್ನು ಮುಂದಕ್ಕೆ ಬೆಂಡ್ ಮಾಡಿ. ಕಾಲು ಯಾವುದೇ ಕಾರಣಕ್ಕೂ ಬೆಂಡ್ ಮಾಡುವಾಗಿಲ್ಲ. ಆಗಲೇ ನಾವು ಎಡಗೈಯನ್ನು ಬಲಗಾಲಿನ ಪಕ್ಕ ಇಟ್ಟಿದ್ವಿ, ಈಗ ಎಡಗ ಬಲಗೈಯನ್ನು ಎಡಗಾಲಿನ ಪಕ್ಕ ಇಡ್ತೀವಿ. ಚತ್ವಾರಿ, ಆರಾಮಾಗಿ ಪಾದದ ಪಕ್ಕ ಇಟ್ಟು ಮೇಲಕ್ಕೆ ನೋಡಿ. ಕೈ ನೇರವಾಗಿರಲಿ, ನೈಂಟಿ ಡಿಗ್ರಿ. ಕೈ ರಿಲ್ಯಾಕ್ಸ್ ಆಗಿರಬೇಕು, ಭಾರ ಬಿಡಬೇಡಿ ಕೈ ಮೇಲೆ. ಗಮನ ಇಟ್ಟು ನೋಡಿ, ಅಲ್ಲೇ ಇಲ್ಲಿ ನೋಡ್ತಾ ಇರಿ ಈ ಒಂದು ಪಾಯಿಂಟನ್ನು. One two three four five six seven eight nine ten. ಪಂಚ, ಆರಾಮಾಗಿ ವಾಪಸ್ ಬನ್ನಿ. ದೇಹ ನೆಲದ ಸಮ ಹೇಗಿದೆಯೋ ಹಾಗೇ ಇರಲಿ. ಮೇಲಬಾಗಿನ ದೇಹ.
ಷಟ್, ನಿಧಾನವಾಗಿ ಮೇಲಕ್ಕೆ ಬನ್ನಿ. ಸಪ್ತ, ಕೈಗಳನ್ನು ನಿಧಾನವಾಗಿ ಕೆಳಗಡೆ ಬಿಡಿ. ಅಷ್ಟ. ಈಗ ಯಾವ ಕಾಲು? ನಮ್ಮ ಎಡಗಾಲು ಬಲಗಾಲಿನ ಜೊತೆಗೆ ಬರಬೇಕು. ವಾಪಸ್ ಸ್ಥಿತಿ, ರಿಲ್ಯಾಕ್ಸ್. ನೆನ್ಪು ಮಾಡ್ಕೊಳ್ಳಿ ವೀಕ್ಷಕರೇ, ಯಾವ ರೀತಿ ಮಾಡಿದ್ವಿ ಅಂತ. ಪರಿವೃತ ತ್ರಿಕೋನಾಸನ. ಈ ಆಸನ ಮಾಡೋದ್ರಿಂದ ಇದರ ಉಪಯೋಗಗಳು ಏನಂದರೆ, ಪೂರ್ತಿ ದೇಹ ನಾವು ಆಗಲೇ ಸ್ಟ್ರೆಚ್ ಮಾಡಿದ್ವಿ, ಈಗ ನಾವು ಟ್ವಿಸ್ಟ್ ಮಾಡ್ತಾ ಇದ್ದೀವಿ. ಸೊ ದೇಹ ಯಾವಾಗ ಸ್ಟ್ರೆಚ್ ಟ್ವಿಸ್ಟ್ ಈ ರೀತಿಯೆಲ್ಲ ಆಗುತ್ತೋ ಆಗ ಹಿಡ್ಕೊಂಡಿರುವಂಥ ನರಗಳೆಲ್ಲ ನಿಮಗೆ ಸಡಿಲಾಗುತ್ತೆ, ರಕ್ತ ಸಂಚಲನ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವಾಗ ರಕ್ತ ಸಂಚಲನ ದೇಹದಲ್ಲಿ ಚೆನ್ನಾಗಿರುತ್ತೋ ಆಗ ಅರ್ಥ ಮಾಡ್ಕೋಬೇಕು ನೀವು ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಓಕೆ, ಉಸಿರಾಟ ಯಾವುದೇ ಕಾರಣಕ್ಕೂ ನೀವು ಯಾವುದೇ ಆಸನ ಮಾಡಬೇಕಾದ್ರೆ ಉಸಿರನ್ನು ನೀವು ಆರಾಮಾಗಿ ಆಡಬೇಕೇ ಹೊರತು ನೀವು ಉಸಿರನ್ನು ಬಿಗಿ ಹಿಡಿಯೋ ಹಾಗಿಲ್ಲ. ಎಕ್ಸಾಂಪಲ್, ನಾವು ನಿಂತಿರ್ಬೇಕಾದ್ರೆ ಯಾವ ರೀತಿ ಉಸಿರಾಡ್ತೀವೋ ಆಸನದಲ್ಲಿ ಇರಬೇಕಾದ್ರೂ ಸಹ ನೀವು ಉಸಿರಾಟವನ್ನು ಹಾಗೇ ಇರಬೇಕು. ಯಾವುದೇ ಕಾರಣಕ್ಕೂ ಎಲ್ಲೂ ನೀವು ಬಿಗಿ ಹಿಡಿಯೋ ಹಾಗಿಲ್ಲ. ಅದಾದಮೇಲೆ ಮುಖದ ಭಾವನೆಗಳು ಅಷ್ಟೇ, ಮುಖವನ್ನು ಗಂಟು ಹಾಕೊಳ್ಳೋದಾಗಲಿ, ತುಂಬ ಸ್ಟ್ರೆಸ್ ತಗೋರೋದಾಗಲಿ ಆ ರೀತಿ ಯಾವುದೂ ಇರಬಾರ್ದು. ಪ್ರಶಾಂತವಾಗಿ ಶಾಂತವಾಗಿರಬೇಕು. ಓಕೆ ವೀಕ್ಷಕರೇ, ಈಗ ಮುಂದಿನ ಆಸನಕ್ಕೆ ಹೋಗೋಣ. ನೆನಪು ಮಾಡ್ಕೊಳ್ಳಿ, ತ್ರಿಕೋನಾಸನ, ಪರಿವೃತ ತ್ರಿಕೋನಾಸನ, ಇದು ಎರಡಕ್ಕೂ ವ್ಯತ್ಯಾಸ ಇದೆ. ಈಗ ನಾವು ವೀರಭದ್ರಾಸನ ಅಂತ ಮಾಡೋಣ. ವೀರಭದ್ರಾಸನ ಮೊದಲನೇದಾಗಿ ನೀವು ಆಸನ ಹೇಗೆ ಮಾಡ್ತೀವಿ ಅಂತ ನೋಡಿ, ನಂತರ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಮಾಡ್ತಾನೂ ಕೆಲವೊಂದು ಸಾರಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಈಗ ವೀರಭದ್ರಾಸನ ಇದು ಅಷ್ಟೇ ಸೆಲ್ಫ್ ಕಾಂಪ್ಲಿಮೆಂಟ್ರಿ. ನಾವು ಬಲಗಡೆ ಏನು ಮಾಡ್ತೀವೋ ಎಡಗಡೆನೂ ಅದನ್ನೇ ಮಾಡ್ತೀವಿ. ಹಾಗಾಗಿ ಇದು ಸೆಲ್ಫ್ ಕಾಂಪ್ಲಿಮೆಂಟ್ರಿ ಆಸನ. ಸ್ಥಿತಿ ನಾನು ಸ್ವಲ್ಪ ಕ್ರಾಸ್ ನಿಂತು ಮಾಡ್ತೀನಿ, ಸೊ that ನಿಮಗೆ ಮುಂದೆ ಮತ್ತು ಸೈಡ್ ಎರಡೂ ಕಡೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಆರಾಮಾಗಿ ಗೊತ್ತಾಗುತ್ತೆ. ನೋಡಿ, ಸ್ಥಿತಿ ಏಕಂ, ಕೈಗಳನ್ನು ಭುಜದ ಮಟ್ಟಕ್ಕೆ ರೈಸ್ ಮಾಡಿ, ದ್ವೇ, ಹಸ್ತಗಳನ್ನು ಆಕಾಶದ ಕಡೆ ತಿರುಗಿಸಿ, ತ್ರಿಣಿ, ಕೈಗಳನ್ನು ಆರಾಮಾಗಿ ಜೋಡಿಸಿ, ನಮಸ್ಕಾರ ಹೇಗೆ ಮಾಡ್ತೀರೋ ಆ ರೀತಿ ಜೋಡಿಸ್ಬೇಕು. ಹಾಗೆ ಹೆಬ್ಬೆರಳಿಂದ ಇನ್ನೊಂದು ಹೆಬ್ಬೆರಳನ್ನ ಹಿಡಿದು ಸ್ಟ್ರೆಚ್ ಮಾಡಿ. ನೀವು ಹಾಗೆ ಎಳೆಯೋಕ್ಕಾಗಲ್ಲ, ಅದೇ ನೀವು ಇಲ್ಲಿ ಲಾಕ್ ಮಾಡಿದ್ರೆ ಆರಾಮಾಗಿ ಎಳಿಬೋದು. ನೋಡಿ, ಕೈ ಮತ್ತು ಕಿವಿ ಎರಡು ಒಟ್ಟಿಗೆ ಜಾಯಿನ್ ಆಗಿದೆ. ತ್ರಿಣಿ, ನಿಧಾನವಾಗಿ ನಿಮ್ಮ ದೇಹವನ್ನು ಮುಂದಕ್ಕೆ ಬೆಂಡ್ ಮಾಡ್ತಾ ಕಾಲನ್ನು ಮೇಲಕ್ಕೆ ರೈಸ್ ಮಾಡಿ.
ಅಲ್ಲೇ ಇರಿ. One two three four five six seven eight nine ten. ಪಂಚ, ವಾಪಸ್ ಕಾಲನ್ನು ಜೋಡಿಸಿ. ಷಟ್, ನಿಧಾನವಾಗಿ ಕೈಗಳನ್ನು ಭುಜದ ಮಟ್ಟಕ್ಕೆ ಇಳಿಸಿ. ಸಪ್ತ, ನಿಮ್ಮ ಹಸ್ತಗಳನ್ನು ಭೂಮಿಯ ಕಡೆ ತಿರುಗಿಸಿ. ಅಷ್ಟ, ಕೈಗಳನ್ನು ಫ್ರೀ ಆಗಿಬಿಡಿ, ರಿಲ್ಯಾಕ್ಸ್. ಉಸಿರೊಳಗಡೆ ತಗೊಳ್ತಾನೆ ದೀರ್ಘವಾಗಿ ಉಸಿರನ್ನು ನಿಧಾನವಾಗಿ ಹೊರಗಡೆ ಬಿಡಿ. ವೀಕ್ಷಕರೇ, ಈ ಒಂದು ಆಸನ ನೋಡೋದಕ್ಕೆ ತುಂಬ ಸುಲಭವಾಗಿ ಅನಿಸುತ್ತೆ ನಿಮಗೆ, ಆದರೆ ಮಾಡೋದು ಸ್ವಲ್ಪ ಕಷ್ಟ. ಯಾಕಂದರೆ ಇದು ನಿಮಗೆ ಬ್ಯಾಲೆನ್ಸ್ ಪಾಶ್ಚರ್, ದೇಹವನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನೀವು ಬ್ಯಾಲೆನ್ಸ್ ಮಾಡೋದ್ರಿಂದ ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಅದಾದಮೇಲೆ ನಿಮಗೆ ಯಾವುದೇ ರೀತಿಯಾದಂಥ ಸ್ಟ್ರೆಸ್ ಅದು ಇರಲ್ಲ. ಈ ಆಸನದಲ್ಲಿ ನೀವು ಇರಬೇಕು ಅಂದರೆ ಗಮನ ಬೇರೆ ಕಡೆ ಹೋಯ್ತು ಅಂದರೆ ಆಸನದಲ್ಲಿ ಇರೋಕ್ಕಾಗಲ್ಲ. ಹಾಗಾಗಿ ಈ ಆಸನ ನೀವು ಮಾಡೋದ್ರಿಂದ ಬೇರೆ ಯಾವ ಒಂದು ವಿಚಾರನೂ ನಿಮ್ಮ ತಲೆಯಲ್ಲಿ ಬರಲ್ಲ. ಹಾಗಾಗಿ ಇದು ಏಕಾಗ್ರತೆ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇರುವಂಥ ಒಂದು ಆಸನ. ಇದನ್ನು ಬ್ಯಾಲೆನ್ಸಿಂಗ್ ಪಾಶ್ಚರ್ ಅಂತಲೂ ನಾವು ಕರಿತೀವಿ. ಬ್ಯಾಲೆನ್ಸಿಂಗ್, ಸೊ ದೇಹವನ್ನು ಬ್ಯಾಲೆನ್ಸ್ ಮಾಡುವಂಥ ಆಸನ ಇದು. ಈಗ ಇದನ್ನು ನಾವು ಇನ್ನೊಂದು ಕಡೆನೂ ಮಾಡಬೇಕಾಗುತ್ತೆ. ಆಗಲೇ ನಾವು ಬಲಗಾಲನ್ನು ರೈಸ್ ಮಾಡಿದ್ವಿ. ದೇಹ ನಿಮಗೆ ಈ ಒಂದು ಟಿ ಟಿ ಆಕಾರದಲ್ಲಿತ್ತು. ಓಕೆ, ಕಾಲು ದೇಹ. ಸೊ ಪೂರ್ತಿ ಇದು ಸ್ಟ್ರೈಟ್ ಆಗಿದ್ದಿದ್ದರಿಂದ ನೀವು ಕಾಲ ಮೇಲೇ ಇಡೀ ದೇಹ ಬ್ಯಾಲೆನ್ಸ್ ಮಾಡ್ತಿದ್ರಿಂದ ಇದು ಬ್ಯಾಲೆನ್ಸಿಂಗ್ ಪಾಶ್ಚರ್. ಓಕೆ, ಈಗ ನಾನು ಈ ಕಡೆ ತಿರುಗ್ತೀನಿ. ಸೊ ಆಗಲೇ ಬಲಗಾಲು ಮಾಡಿದ್ದೆ, ಈಗ ಎಡಗಾಲು. ಗಮನ ಇಟ್ಟು ನೋಡಿ. ಈಗ ಏಕಂ, ಎರಡು ಕೈಗಳನ್ನು ಭುಜದ ಮಟ್ಟಕ್ಕೆ ರೈಸ್ ಮಾಡಿ. ವೀಕ್ಷಕರೇ, ನಾನು ಮಾಡಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ಆದರೆ ನೀವು ಮಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಮಾಡಿ. ದ್ವೇ, ಹಸ್ತಗಳನ್ನು ಆಕಾಶದ ಕಡೆ ತಿರುಗಿಸಿ. ತ್ರಿಣಿ, ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ. ಅಗೇನ್ ನೆನಪಿರಲಿ, ಈ ಒಂದು ಹೆಬ್ಬೆರಳು ಏನಿದೆ ಇದನ್ನು ನೀವು ಲಾಕ್ ಮಾಡಿ. ಲಾಕ್ ಮಾಡೋದ್ರಿಂದ ದೇಹ ಮೇಲಕ್ಕೆ ಸ್ಟ್ರೆಚ್ ಮಾಡೋದು ತುಂಬ ಸುಲಭ ಆಗುತ್ತೆ. ಆಗಲೇ ನಾವು ಬಲಗಾಲನ್ನು ಮೇಲಕ್ಕೆ ಎತ್ತಿದ್ವಿ, ಈಗ ಎಡಗಾಲನ್ನು ಮೇಲಕ್ಕೆತ್ತೋಣ. ಚತ್ವಾರಿ, ಹಾಗೆ ಮುಂದೆ ಬೆಂಡ್ ಮಾಡ್ತಾ ಕಾಲು ರೈಸ್ ಮಾಡಿ, stay there. One two three four five six seven eight nine ten. ಪಂಚ. ಕಾಲನ್ನ ಇಳಿಸಿ ದೇಹ ನೇರವಾಗಿ ತನ್ನಿ. ಷಟ್. ನಿಧಾನವಾಗಿ ಕೈಗಳನ್ನು ಭುಜದ ಮಟ್ಟಕ್ಕೆ ಇಳಿಸಿ. ಸಪ್ತ. ಹಸ್ತಗಳನ್ನು ನೆಲಕ್ಕೆ ನೆಲದ ಕಡೆ ತಿರುಗಿಸಿ. ಅಷ್ಟ. ಕೈಗಳನ್ನು ಪೂರ್ತಿ ಬಿಡಿ, ರಿಲ್ಯಾಕ್ಸ್. ಉಸಿರೊಳಗಡೆ ತೋಲ್ತಾ ದೀರ್ಘವಾಗಿ ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. ನೆನಪು ಮಾಡ್ಕೊಳ್ಳಿ ಆಸನ ಯಾವ ರೀತಿ ಇತ್ತು ಅಂತ. ಇದು ವೀರಭದ್ರಾಸನ. ಈ ಆಸನದಲ್ಲಿ ನೀವು ಬ್ಯಾಲೆನ್ಸಿಂಗ್ ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ, ಏಕಾಗ್ರತೆ ಹೇಗೆ ಹೆಚ್ಚು ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ಅದಾದಮೇಲೆ ದೇಹ ಪೂರ್ತಿ ಸ್ಟ್ರೆಚ್ ಆಗೋದ್ರಿಂದ ನಿಮಗೆ ಏನು ಈ ಕಾಲುಗಳಿದೆ ಪೂರ್ತಿ ನರ, ಆ ನರಗಳೆಲ್ಲ ನಿಮಗೆ ಪೂರ್ತಿ ಸ್ಟ್ರೆಚ್ ಆಗೋದ್ರಿಂದ ನಿಮಗೆ ಕಾಲು ನೋವಾಗಲಿ ಆ್ಯಂಡ್ ಕಾಲು ಉಳುಕಿದ್ರೆ ಇದು ಎಲ್ಲನೂ ನಿಮಗೆ ರಿಲೀಫ್ ಆಗುತ್ತೆ. ಹಾಗಾಗಿ ದೇಹವನ್ನು ಟೋನ್ ಮಾಡ್ಕೊಳ್ಳೋವಂಥದ್ದು ತುಂಬ ಮುಖ್ಯವಾಗಿರೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ಈ ಒಂದು ಆಸನ ನಿಮಗೆ ತುಂಬ ಪರಿಣಾಮಕಾರಿಯಾಗಿ ಇರುತ್ತೆ. ಈಗ ನಾವು ತಾಡಾಸನ, ತಾಡಾಸನ, ತಾಡ ಅಂದರೆ ನಾವು ಬೆಟ್ಟ ಅಂತ ಹೇಳ್ತೀವಿ. ಸೊ ಬೆಟ್ಟ ಯಾವ ರೀತಿ ನಿಮಗೆ ಸ್ಥಿರವಾಗಿ ಇರುತ್ತೋ ಹಾಗೆ ನಿಮ್ಮ ದೇಹ ಆ ಆಕಾರಕ್ಕೆ ತರೋದ್ರಿಂದ ಇದು ತಾಡಾಸನ ಅಂತ ಹೇಳ್ತೀವಿ ನಾವು. ತುಂಬ ಸಿಂಪಲ್ ಆಸನ. ನಾವು ಬೇರೆ ಆಸನಗಳಲ್ಲಿ ತುಂಬ ಕೌಂಟ್ಗಳಿತ್ತು, ಈ ಆಸನದಲ್ಲಿ ಅಷ್ಟು ಕೌಂಟ್ ಇಲ್ಲ. ಆ್ಯಂಡ್ ಇದೊಂದು ಸ್ಥಿತಿಯಲ್ಲೇ ಇರುವಂಥ ಒಂದು ಆಸನ ಆಗಿರೋದ್ರಿಂದ ನಿಮಗಿಲ್ಲಿ ಕಾಂಪ್ಲಿಮೆಂಟ್ರಿ, ಸೆಲ್ಫ್ ಕಾಂಪ್ಲಿಮೆಂಟ್ರಿ ಅಂತ ಏನೂ ಇಲ್ಲ. ಇದು ಒಂದು ಆಸನ, ತಾಡಾಸನ ಅಂತ. ಸಿಂಪಲ್, ತೀರಾ ಸಿಂಪಲ್ ಆಗಿರುವಂಥದ್ದು. ಸೊ ದೇಹವನ್ನು ಪೂರ್ತಿ ಸ್ಟ್ರೆಚ್ ಮಾಡೋದಕ್ಕೆ ಮಾಡುವಂಥ ಒಂದು ಆಸನ. ಸ್ಥಿರವಾಗಿ ಬೆಟ್ಟ ಹೇಗೆ ನಿಂತ ಜಾಗದಲ್ಲೇ ಹಾಗೆ ಸ್ಥಿರವಾಗಿರುತ್ತೋ ಹಾಗೆ ಈ ಆಸನ ನೀವು ಮಾಡೋದ್ರಿಂದ ನಿಮ್ಮ ದೇಹವನ್ನು ಒಂದಷ್ಟು ಹೊತ್ತು ಸ್ಥಿರವಾಗಿ ಇರಬಹುದು. ಗಮನ ಕೊಟ್ಟು ನೋಡಿ. ಏಕಂ, ಎರಡು ಕೈ ಮೇಲಕ್ಕೆ ರೈಸ್ ಮಾಡಿ. ದ್ವೇ, ಹಸ್ತಗಳನ್ನು ಮೇಲಕ್ಕೆ ತಿರುಗಿಸಿ. ತ್ರಿಣಿ, ಪೂರ್ತಿ ಸ್ಟ್ರೆಚ್ ಮಾಡಿ ಇಟ್ಕೊಳ್ಳಿ. ಜೋಡಿಸಿ, ನಿಮ್ಮ ಹಸ್ತಗಳನ್ನು ಜೋಡಿಸಿ, ಕಣ್ಣು ಮುಚ್ಚಿರಿ ಅಥವಾ ಮುಂದೆ ಒಂದು ಕಡೆ ನೋಡ್ತಾ ಇರ್ಬೋದು. ಸ್ಟ್ರೆಚ್ ಎಷ್ಟಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ, ಅಲ್ಲೇ ಇರಿ.
ಸೊ ಇದ್ರ ಜೊತೆಗೆ ನೀವು ಇನ್ನೊಂದು ಸ್ಟೆಪ್ ಆ್ಯಡ್ ಮಾಡ್ಬೋದು. ಅದು ಏನಂದರೆ, ನಿಮ್ಮ ಹಿಮ್ಮಡಿಯನ್ನು ಮೇಲಕ್ಕೆತ್ತಿ ನೀವು ಟೋ ಅಂಗುಷ್ಟಗಳು ಏನಿದೆ ಅದರ ಮೇಲೆ ನಿಲ್ಲುವಂಥದ್ದು. ಚತ್ವಾರಿ, ರೈಸ್, ಅಲ್ಲೇರಿ, ಪೂರ್ತಿ ದೇಹ ಮೇಲಕ್ಕೆ ಸ್ಟ್ರೆಚ್ ಮಾಡಿ. ಆದಷ್ಟು ಸ್ಟ್ರೆಚ್ ಮಾಡ್ತಾಯಿರಿ. Stay there. One, two, three, four, five, six, seven, eight, nine, ten. ಈಗ ಹಿಮ್ಮಡಿಯನ್ನು ಕೆಳಗಡೆ ಇಳಿಸಿ. ಪಂಚ, ಷಟ್, ಆರಾಮಾಗಿ ಕೈಗಳನ್ನು ಭುಜದ ಮಟ್ಟಕ್ಕೆ ಇಳಿಸಿ. ಸಪ್ತ, ನಿಮ್ಮ ಹಸ್ತಗಳನ್ನು ನೆಲದ ಕಡೆಗೆ ತಿರುಗಿಸಿ. ಅಷ್ಟ, ಆರಾಮಾಗಿ ಕೈಗಳನ್ನು ಡ್ರಾಪ್ ಮಾಡಿ ರಿಲ್ಯಾಕ್ಸ್. ವೀಕ್ಷಕರೇ, ನೀವು ಆಸನಗಳನ್ನು ನೋಡ್ತಾ ಇದ್ದೀರಾ. ಇದನ್ನೆಲ್ಲ ನೀವು ಮಾಡೋದಕ್ಕಿಂತ ಮುಂಚೆ ಲಘು ವ್ಯಾಯಾಮ ಅನ್ನೋದು ತುಂಬ ಮುಖ್ಯ. ಅದನ್ನು ಮಾಡಿ ಈ ಆಸನಗಳೆಲ್ಲ ಮಾಡಬೇಕಾಗುತ್ತೆ. ಕ್ರಮೇಣವಾಗಿ ಈ ಆಸನಗಳು ಮಾಡ್ತಾ ಮಾಡ್ತಾ ನಿಮ್ಮ ಒಳಗಡೆ ಅದು ಒಗ್ಗಬೇಕಾಗುತ್ತೆ. ನಿಮ್ಮಲ್ಲಿ ಅದು ಒಂದು ಭಾಗವಾಗಿ ಪರಿಣಮಿಸಬೇಕಾಗುತ್ತೆ. ಆಗಷ್ಟೇ ನೀವು ಈ ಆಸನಗಳು ಮಾಡೋದ್ರಿಂದ ನಿಮಗೆ ಅದರಿಂದ ಉಪಯೋಗಗಳು ಸಿಗುತ್ತೆ. ಇವತ್ತೊಂದಿನ ಮಾಡಿ ನಾಳೆ ಮಾಡಿಲ್ಲ ಅಂದರೆ ಏನೂ ಉಪಯೋಗ ಇಲ್ಲ. ಇದು ಹೇಗೆ ಅಂದರೆ, ಈಗ ನಾವೊಂದು ಬಾವಿ ಬಾವಿ ಯಾಕೆ ತೆಗಿತೀವಿ? ನೀರಿಗೋಸ್ಕರ. ನೀರು ಎಲ್ಲಿರುತ್ತೆ? ಸುಮ್ಮನೆ ಒಂದಷ್ಟು ಮಣ್ಣು ತೆಗೆದ್ರೆ ನೀರು ಸಿಗಲ್ಲ. ಎಷ್ಟು ಆಗುತ್ತೋ ಅಷ್ಟು ಆಳಕ್ಕೆ ಮಣ್ಣನ್ನು ತೆಗೆದ್ರೆ ಮಾತ್ರ ಅಲ್ಲಿ ನೀರು ಬರೋದಕ್ಕೆ ಸಾಧ್ಯ ಆಗುತ್ತೆ. ಅದು ಒಂದು ಬಾವಿಯಾಗಿರುತ್ತೆ. ಆಗ ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ. ಇಲ್ಲಾಂದರೆ ಅದು ಬರೀ ಒಂದು ಗುಂಡಿ ಅಷ್ಟೆ. ಮಣ್ಣು ತೆಗೆದಿದ್ದಾರೆ, ಏನು ಉಪಯೋಗ ಇಲ್ಲ. ಸುಮ್ಮನೆ ನಾಳೆ ದಿನ ಕಸ ಏನೋ ಎಲ್ಲ ಸೇರಿ ಸುಮ್ಮನೆ ಅದು ಒಂದು ಕಸದ ತೊಟ್ಟಿ ಆಗುತ್ತೆ ಹೊರತು ಅದು ಬಾವಿ ಆಗಲ್ಲ. ನಾವು ಅದೇ ರೀತಿ ಮಣ್ಣನ್ನು ಒಂದೇ ಕಡೆ ತೆಗಿತಾ ಹೋಗಬೇಕಾಗುತ್ತೆ, ಎಲ್ಲಿವರೆಗೂ? ನೀರು ಸಿಗೋವರೆಗೂ. ಆಗಷ್ಟೇ ಅದು ಉಪಯೋಗ. ಹಾಗೆ ನಾವು ಈ ಆಸನಗಳನ್ನೆಲ್ಲ ಪ್ರತಿದಿನ ಮಾಡ್ತಾ ಹೋದರೆ ಮಾತ್ರನೇ ಅದರಿಂದ ನಿಮ್ಗೆ ಉಪಯೋಗ ಸಿಗುತ್ತೆ ಹೊರತು ನಾವು ಬರೀ ಇವತ್ತೊಂದಿನ ಕಲಿತು ನಾಳೆ ಮಾಡಲ್ಲ, ಮತ್ತೆ ನಾಡಿದ್ದು ಯಾವತ್ತೋ ಮಾಡ್ತೀನಿ ಅಂದರೆ ಇದರಿಂದ ಯಾವುದೇ ರೀತಿಯಾದಂಥ ಉಪಯೋಗ ಇಲ್ಲ. ಹಾಗಾಗಿ ಇದರ ಉಪಯೋಗ ನಿಮಗೆ ಬೇಕು ಅಂದರೆ ಆದಷ್ಟು ಇದನ್ನು ನೀವು ಕಲಿತು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಪ್ರತಿನಿತ್ಯ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕನಿಷ್ಠ ಅರ್ಧ ಗಂಟೆ ನಿಮಗೆ ಅಂತ ಇಟ್ಕೊಳ್ಳಿ. ಹಾಗಾಗಿ ಇನ್ನು ಉಳಿದಿರುವಂಥ ಇಪ್ಪತ್ತು ಮೂರುವರೆ ಗಂಟೆ ಏನಿದೆ ಅದನ್ನು ನೀವು ಕರೆಕ್ಟಾಗಿ ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಒಂದು ನಿದ್ದೆ ಮಾಡಬೇಕಂದ್ರೂ ನೀವು ಇಲ್ಲಿ ಮಾಡಬೇಕಾಗುತ್ತೆ. ಆಸನಗಳನ್ನೆಲ್ಲ ಸರಿಯಾಗಿ ಮಾಡಿ, ಆಟೋಮ್ಯಾಟಿಕ್ಲಿ ನಿಮಗೆ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಈಗ ನಾವು ಮಲಾಸನ ಅನ್ನೋದನ್ನು ಕಲಿಯೋಣ.
ಏನಿದು ಮಲಾಸನ? ಆಸನ ಮಲ. ಮಲ ಅಂದರೆ ನಿಮಗೆ ಗೊತ್ತಿದೆ, ನಮ್ಮ ದೇಹದ ಒಳಗಡೆ ನಾವು ತಿಂದಂಥ ಊಟ ಅದು ಎಷ್ಟು ಬೇಕೋ ಅಷ್ಟು ಉಪಯೋಗ ಆದಮೇಲೆ ಇನ್ನು ಉಳಿದಿರುವಂಥದ್ದು ಮಲದ ರೂಪದಲ್ಲಿ ದೇಹದಿಂದ ಹೊರಗಡೆ ಹೋಗೋದು. ನೋಡಿ, ದೇಹಕ್ಕೆ ಪ್ಲಸ್ ಮೈನಸ್ ಎರಡೂ ತುಂಬ ಮುಖ್ಯ. ಹೊಟ್ಟೆ ಹಸುವಾದಾಗ ಊಟ ಬೇಕು, ಹಾಗೆ ಊಟ ತಿಂದಾದಮೇಲೆ ಅದು ಜೀರ್ಣಕ್ರಿಯೆ ಆದಮೇಲೆ ಮತ್ತೆ ಅದನ್ನು ಹೊರಗಡೆಗೆ ತೆಗಿಬೇಕು. ನಾವು ಸಾಮಾನ್ಯವಾಗಿ ಸ್ವಲ್ಪ ಸಂಕೋಚ ಪಟ್ಕೊತೀವಿ, ಛೀ ಏನಪ್ಪ ಇದು ಈ ರೀತಿ ಎಲ್ಲನ ಅಂತ. ಆದರೆ ವಾಸ್ತವ ಇರೋದೇ ಹಾಗೆ. ಪ್ರತಿಯೊಂದು ಜೀವಿಗೂ ತಿನ್ನೋದು ಮತ್ತು ಅದನ್ನು ಹೊರಗಡೆ ಹಾಕೋದು ತುಂಬ ಮುಖ್ಯ. ಹೊರಗಡೆ ಹಾಕೋದು ತಿನ್ನೋದು ಇದು ಎರಡು ಹೆಚ್ಚು ಕಡಿಮೆ ಆಯಿತು ಅಂದರೆ ಆರೋಗ್ಯನೇ ಹೆಚ್ಚು ಕಡಿಮೆ ಆಗಿ ಏರ್ಪೇರಾಗಿ ಹಾಸ್ಪಿಟ್ಲಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ನಾವು ತಿನ್ನೋದನ್ನು ಜೀರ್ಣ ಮಾಡ್ಕೋಬೇಕು, ಜೀರ್ಣ ಮಾಡ್ಕೊಂಡಾದ್ಮೇಲೆ ಅದನ್ನು ಹೊರಗಡೆ ಹಾಕಬೇಕಾಗುತ್ತೆ. ಸೊ ಇದು ತುಂಬ ಮುಖ್ಯವಾದಂಥ ಒಂದು ಕ್ರಿಯೆ. ಯಾವುದೇ ಒಂದು ಜೀವಿ ಆಗಲಿ ತುಂಬ ಮುಖ್ಯವಾದಂಥ ಕ್ರಿಯೆ. ಸೊ ಇದು ಅಷ್ಟೇ, ಆಗಲೇ ಹೇಗೆ ತಾಡಾಸನ ಬರೀ ಒಂದು ಆಸನನೋ ಹಾಗೆ ಇದು ಬರೀ ಒಂದು ಆಸನ. ಇದಕ್ಕೆ ನಾವು ಕಾಂಪ್ಲಿಮೆಂಟ್ರಿ, ಸೆಲ್ಫ್ ಕಾಂಪ್ಲಿಮೆಂಟ್ರಿ ಅನ್ನೋದು ಯಾವುದೊಂದು ಇಲ್ಲ. ಸ್ವಲ್ಪ ಸೈಡ್ ನಿಲ್ಲಿ, ಯಾಕಂದರೆ ಇದು ಕಾಲನ್ನು ನೀವು ಪಕ್ಕಕ್ಕೆ ತೆಗಿಬೇಕಾಗುತ್ತೆ. ಹಾಗಾಗಿ ನಾನು ಎಡಗಡೆ ನಿಂತು ಬಲಗಾಲನ್ನು ಪಕ್ಕಕ್ಕೆ ಇಡ್ತೀನಿ. ಏಕಂ ಸ್ಥಿತಿಯಿಂದ ಏಕಂ, ಬಲಗಾಲನ್ನು ನೀವು ಎಡಗಾಲಿಂದ ಸೆಪ್ರೇಟ್ ಮಾಡಿದ್ರಿ. ದ್ವೇ, ಕೈಗಳನ್ನು ಮೇಲಕ್ಕೆ ರೈಸ್ ಮಾಡಿ. ತ್ರಿಣಿ, ಹಸ್ತಗಳನ್ನು ಆಕಾಶದ ಕಡೆ ತಿರುಗಿಸಿ. ಚತ್ವಾರಿ, ಪಂಚ, ಪೂರ್ತಿ ನಿಧಾನವಾಗಿ ಕೆಳಗಡೆ ಕೂತ್ಕೊಳ್ಳಿ. ಮುಂದೆ ನೋಡ್ತಾ ಇರಿ. One two three four five six seven eight nine ten. ಷಟ್, ನಿಧಾನವಾಗಿ ಮೇಲಕ್ಕೆ ಬನ್ನಿ. ಸಪ್ತ, ನಿಧಾನವಾಗಿ ಕೈಗಳನ್ನು ಭುಜದ ಮಟ್ಟಕ್ಕೆ ಇಳಿಸಿ. ಅಷ್ಟ, ಹಸ್ತಗಳನ್ನು ನೆಲಕ್ಕೆ ತಿರುಗಿಸಿ. ನವ, ನಿಧಾನವಾಗಿ ಕೈಗಳನ್ನು ಕೆಳಗಡೆ ಬಿಡಿ. ದಶ, ನಿಮ್ಮ ಕಾಲನ್ನು ಎಡಗಾಲನ್ನು ಪಕ್ಕ ಇಡಿ. ಸೊ ಇದು ಟೋಟಲಿ ಹತ್ತು ಕೌಂಟ್ ಇರುವಂಥದ್ದು. ನಾರ್ಮಲಾಗಿ ನಾವು ನಾಲ್ಕು ಕೌಂಟಲ್ಲಿ ಮಾಡಿದ್ದೀವಿ, ಎಂಟು ಕೌಂಟಲ್ಲಿ ಮಾಡಿದ್ದೀವಿ. ಇದು ಒಟ್ಟು ಹತ್ತು ಕೌಂಟಲ್ಲಿ ಮಾಡುವಂಥ ಒಂದು ಆಸನ ಮಲಾಸನ.
ನೀವು ಏನು ಕೆಳಗಡೆ ಕೂತಿದ್ರಿ ಆ ಒಂದು ಪೊಸಿಷನಲ್ಲಿ ಏನಾಗುತ್ತೆ ಅಂದರೆ ಪೂರ್ತಿ ನಿಮ್ಮ ದೇಹದ ಕೆಳಗಿನ ಭಾಗ ಸ್ಟ್ರೆಚ್ ಆಗಿ ನಿಮ್ಮ ಹೊಟ್ಟೆಯ ಮೇಲೆ ಪ್ರೆಷರ್ ಬೀಳುತ್ತೆ. ಯಾವಾಗ ಪ್ರೆಷರ್ ಬೀಳುತ್ತೋ ನೀವು ತಿನ್ನಂಥ ಈ ಒಂದು ಊಟ ಅದನ್ನು ಆಚೆ ಹಾಕೋದಕ್ಕೆ ಅನುಕೂಲ ಮಾಡುವಂಥದ್ದು. ಹಾಗಾಗಿ ನಾವು ಈ ಒಂದು ಆಸನ ಮಾಡೋದ್ರಿಂದ ಮಲವನ್ನು ಈಸಿಯಾಗಿ ಹೊರಗಡೆ ಹಾಕೋದಕ್ಕೆ ಸುಲಭ ಆಗುತ್ತೆ. ಸೊ ವೀಕ್ಷಕರೇ, ಈ ಒಂದು ಆಸನ ನೋಡಿದ್ರಿ, ಕಲ್ತ್ರಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಈಗೆಲ್ಲ ಇಂಡಿಯನ್ ಟಾಯ್ಲೆಟ್ಸ್ ಬದಲು ಎಲ್ಲ ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡ್ತಾರೆ, ಕಮಾಡ್. ಆದರೆ ಸ್ಟೈಲ್ ಜೊತೆಗೆ ಏನಾಗ್ತಿದೆ ಅಂದರೆ ನಮ್ಮ ದೇಹದ ಮೇಲೆ ಅದು ಎಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಬೀಳ್ತಿದೆ ಅಂದರೆ, ನಾವು ಮೊದಲು ನಮ್ಮ ಇಂಡಿಯನ್ ಟಾಯ್ಲೆಟ್ ಅಂತ ಏನು ಹೇಳ್ತಾ ಇದ್ವಿ, ಆಗ ನೋಡಿ ಆರಾಮಾಗಿ ಮಲವನ್ನು ನಾವು ಹೊರಗಡೆ ಹಾಕೋದಕ್ಕೆ ತುಂಬ ಸುಲಭ ಆಗ್ತಿತ್ತು. ಈಗ ಚೇರ್ ಬಂದಿರೋದ್ರಿಂದ ಹೊಟ್ಟೆ ಮೇಲೆ ಯಾವುದೇ ರೀತಿಯಾದಂಥ ಪ್ರೆಷರ್ ಬೀಳಲ್ಲ. ಹಾಗಾಗಿ ಪೂರ್ತಿ ನಾವು ಮಲವನ್ನು ಹೊರಗಡೆ ಹಾಕ್ತಿಲ್ಲ. ಆ ಕಾರಣಕ್ಕೆ ನಮ್ಮ ದೇಹದ ಒಳಗಡೆ ಇರುವಂಥ ಮಲ ಪೂರ್ತಿ ಹೊರಗಡೆ ಹೋಗದೆ ಇರೋ ಕಾರಣಕ್ಕೆ ಇಲ್ದಿರೋ ಕಾಯಿಲೆಗಳೆಲ್ಲ ಶುರು ಆಗ್ತಾ ಇದೆ. ಹಾಗಾಗಿ ಆದಷ್ಟು ನೀವು ಇಂಡಿಯನ್ ಟಾಯ್ಲೆಟನ್ನು ಯೂಸ್ ಮಾಡಿ, ಅದರ ಬೆನಿಫಿಟ್ಟೇ ನಿಮಗೆ ಗೊತ್ತಾಗುತ್ತೆ. ಆಯಿತಾ ವೀಕ್ಷಕರೇ? ಸೊ ಇಂದಿಗೆ ಈ ಒಂದು ಸಂಚಿಕೆಯನ್ನು ನಾವು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ಆಸನಗಳನ್ನು ಕಲಿಯೋಣ. ಅಲ್ಲಿಯವರೆಗೂ ಕಲಿತು ಪ್ರಾಕ್ಟೀಸ್ ಮಾಡಿ ಅದರ ಒಂದು ಬೆನಿಫಿಟ್ಟನ್ನು ಅನುಭವಿಸಿ. ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿ.